ಮಡಿಕೇರಿಯ ಎಫ್ಎಂಸಿ ಕಾಲೇಜು ಸಂಪರ್ಕ ರಸ್ತೆಯು ಸಾಯಿ ಹಾಸ್ಟೆಲ್ ಬಳಿಯ ತಿರುವಿನಲ್ಲಿ ಅಪಾಯಕಾರಿ ಪರಿಸ್ಥಿತಿಯಲ್ಲಿದ್ದು, ತಡೆಗೋಡೆ ಕಾಮಗಾರಿ ಭರದಿಂದ ನಡೆಯುತ್ತಿದೆ. ರಾಜಕಾಲುವೆಯ ಹರಿವಿನಿಂದಾಗಿ ರಸ್ತೆ ಕೂಡ ಕುಸಿಯುವ ಭೀತಿಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ಮಳೆಯ ನಡುವೆಯೂ ತಡೆಗೋಡೆ ಕಾಮಗಾರಿಗೆ ಚುರುಕು ನೀಡಲಾಗುತ್ತಿದೆ. ಈ ಹಿಂದೆಯೇ ರಸ್ತೆ ಅಪಾಯದಲ್ಲಿರುವ ಬಗ್ಗೆ ಹಾಗೂ ತಡೆಗೋಡೆ ನಿರ್ಮಿಸುವ ಬಗ್ಗೆ ಚಿತ್ತಾರ ವರದಿ ಪ್ರಸಾರ ಮಾಡಿತ್ತು. ತಡೆಗೋಡೆ ಕಾಮಗಾರಿ ಆರಂಭವಾದ ಬೆನ್ನಲ್ಲೇ ಮಳೆ ಮತ್ತು ನೀರಿನ ಹರಿವಿನಿಂದಾಗಿ ರಸ್ತೆಯ ಅಂಚು ಜರಿಯತೊಡಗಿತ್ತು. ಇದೀಗ ರಸ್ತೆಯ ಅಂಚಿಗೆ ಪ್ಲಾಸ್ಟಿಕ್ ಹೊದಿಸಲಾಗಿದೆ. ಅಲ್ಲದೆ ಈ ರಸ್ತೆಯಲ್ಲಿ ಭಾರೀ ವಾಹನಗಳ ಸಂಚಾರ ನಿರ್ಬಂಧಿಸಲಾಗಿದೆ. ಭಾರೀ ವಾಹನಗಳು ರೇಸ್ಕೋರ್ಸ್ ರಸ್ತೆಯಿಂದ ಬಲಕ್ಕೆ ತಿರುಗಿ ವಿಜಯ ವಿನಾಯಕ ದೇವಸ್ಥಾನ ಬಳಸಿ ಎಫ್ಎಂಸಿ ಕಾಲೇಜು ಕಡೆ ಸಂಚರಿಸಬೇಕಾಗಿದೆ. ಉದ್ದೇಶಿತ ತಡೆಗೋಡೆ ಕಾಮಗಾರಿ ಆರಂಭಿಸಲಾಗಿದ್ದು, ಅಡಿಪಾಯ ನಿರ್ಮಾಣವಾಗಿದೆ. ಇದಕ್ಕೆ ಪೂರಕವಾಗಿ ರಾಜಕಾಲುವೆಯ ಹರಿವನ್ನು ಬದಲಿಸಲಾಗಿದೆ. ಕೃಷಿ ಸಂಶೋಧನಾ ಕೇಂದ್ರದ ಒತ್ತಿನಲ್ಲೇ ನೇರವಾಗಿ ಹರಿಯುವ ರಾಜಕಾಲುವೆ ಅಡ್ಡ ರಸ್ತೆಯ ಅಂಚನ್ನು ತಲುಪದಂತೆ ತಡೆಗೋಡೆಯಿಂದ ಸುಮಾರು ಹತ್ತು ಮೀಟರ್ ಹಿಂದೆಯೇ ಕಾಲುವೆಯ ಹರಿವನ್ನು ಬದಲಿಸಲಾಗಿದೆ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ ಸಾವಿರಾರು ಮಕ್ಕಳು ಇದೇ ರಸ್ತೆಯಲ್ಲಿ ದಿನಂಪ್ರತಿ ಸಂಚರಿಸುತ್ತಾರೆ. ಅಲ್ಲದೆ ಖಾಸಗಿ ರೆಸಾರ್ಟ್, ಹೋಮ್ ಸ್ಟೇಗಳು, ಜಿಲ್ಲಾ ಪಂಚಾಯಿತಿ ಕಚೇರಿ, ಜಿಲ್ಲಾ ನ್ಯಾಯಾಲಯ, ಗಾಲ್ಫ್ ಮೈದಾನಕ್ಕೂ ಇದೇ ಪ್ರಮುಖ ಸಂಪರ್ಕ ಮಾರ್ಗವಾಗಿದೆ. ಗಾಳಿಬೀಡು ಕಡೆಯ ನಾಗರಿಕರು ಇದೇ ರಸ್ತೆಯನ್ನು ಅವಲಂಬಿಸಿದ್ದು, ಮಡಿಕೇರಿಯ Vidyanagar, Muliya layout, D R quarters ಮತ್ತಿತರ ಬಡಾವಣೆಗಳ ಜನರು ಈ ಮಾರ್ಗಕ್ಕಾಗಿ ಸಂಚರಿಸುತ್ತಾರೆ. ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ಭೂ ಕುಸಿತದಿಂದ ಅಪಾಯಕಾರಿ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕೆಲವೇ ಅಡಿಗಳ ಅಂತರದಲ್ಲಿ ರಸ್ತೆ ಇದೆ. ತೊರೆಯ ದಡ ಇನ್ನಷ್ಟು ಕುಸಿಯುವ ಭೀತಿ ಇದೆ. ಮಳೆಗಾಲಕ್ಕೂ ಮುನ್ನವೇ ಕಾಮಗಾರಿ ಆರಂಭವಾಗಬೇಕಿತ್ತು. ಇದೀಗ ಆಗಸ್ಟ್ ತಿಂಗಳಲ್ಲಿ ಭಾರೀ ಮಳೆಯ ಮುನ್ಸೂಚನೆ ಇರುವುದರಿಂದ ಮಳೆಯ ಬಿಡುವನ್ನಾಧರಿಸಿ ಕಾಮಗಾರಿಯನ್ನು ಚುರುಕುಗೊಳಿಸಲಾಗಿದೆ. ಪ್ರಕೃತಿ ವಿಕೋಪ ನಿಧಿಯಲ್ಲಿ ಮೂವತ್ತು ಅಡಿ ಉದ್ದ ಮತ್ತು ಎಂಟು ಅಡಿ ಎತ್ತರದಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ತಡೆಗೋಡೆ ನಿರ್ಮಿಸಲಾಗುತ್ತಿದೆ.